Welcome back to Ayush and Akanksha YouTube channel. ಇಂದಿನ ಈ ವಿಡಿಯೋದಲ್ಲಿ ಕಮೆಂಟ್ನಲ್ಲಿ ನನಗೆ ಇಬ್ಬರು ಕೇಳಿದಂತಹ ಪ್ರಶ್ನೆಗೆ ನಾನು ಇಲ್ಲಿ ಆನ್ಸರನ್ನು ಮಾಡ್ತಾ ಇದ್ದೇನೆ. ಮೊದಲನೆಯದಾಗಿ ವೀಣಾ ಕೆ ಅವರು ಕೇಳಿದಂತಹ ಪ್ರಶ್ನೆ, ಈಗ ನಿಮಗೆ ಎಷ್ಟು ಹೂ ಸಿಗುತ್ತೆ, ಹಾಗೆ ಕಟ್ಟೆ ರೇಟ್ ನಿಮಗೆ ಸಿಗ್ತಾ ಉಂಟಾ ಅಂತ ಕೇಳಿದ್ದಾರೆ. ಹಾಗೆಯೇ ಲೆಜೆಂಡ್ ಆಫ್ ತುಳುನಾಡು ಇವರು ಒಂದು ಮಂತಿಗೆ ನಿಮಗೆ ಮಿನಿಮಮ್ ಅಂದರೆ ಎಷ್ಟು ಹಣ ಸಿಗ್ತದೆ ಅಂತ ಕೇಳಿದ್ದಾರೆ. ಈ ಎರಡು ಪ್ರಶ್ನೆಗೆ ನಾನು ಇಂದಿನ ಈ ವಿಡಿಯೋದಲ್ಲಿ ಆನ್ಸರನ್ನು ಮಾಡ್ತಾ ಇದ್ದೇನೆ. ನನಗೆ ಇವತ್ತು ಎಷ್ಟು ಹೂ ಸಿಕ್ಕಿದೆ ಅಂತ ಹೇಳಬೇಕಂದ್ರೆ ಕೇವಲ ಒಂದು ಗೇಣು ಮಾತ್ರ ಸಿಕ್ಕಿದೆ. ನಿನ್ನೆ ಎರಡು ಗೇಣು ಸಿಕ್ಕಿತ್ತು, ಮೊನ್ನೆ ನಾಲ್ಕೂವರೆ ಗೇಣು ಸಿಕ್ಕಿತ್ತು. ಈ ರೀತಿಯಾಗಿ ಕಡಿಮೆ ಆಗ್ತಾ ಬಂದಿದೆ. ಇವತ್ತು ಕೇವಲ ಒಂದು ಗೇಣು ಹೂ ಸಿಕ್ಕಿದೆ. ಇನ್ನು 2-3 ದಿನಗಳಲ್ಲಿ ಪುನಃ ಹೂ ಹೆಚ್ಚಾಗ್ತದೆ. ನಂತರ ನನಗೆ ಒಂದು ಚೆಂಡು, ಎರಡು ಚೆಂಡು, ಮೂರು ಚೆಂಡು ಈ ರೀತಿಯಾಗಿ ಹೂ ಸಿಗ್ತದೆ. ಮಧ್ಯದಲ್ಲಿ 2-3 ದಿನ ಹೂ ತುಂಬಾ ಕಡಿಮೆ ಇರ್ತದೆ, ನಂತರ ಪುನಃ ಹೆಚ್ಚಾಗುತ್ತಾ ಹೋಗುತ್ತದೆ. ಇಲ್ಲಿ ನೀವು ನೋಡ್ತಿರುವುದು ಓಲ್ಡ್ ವಿಡಿಯೋ, ಇವತ್ತಿನ ವಿಡಿಯೋ ಅಲ್ಲ. ಕಳೆದ ವಾರ ನನಗೆ ಮೂರು ಚೆಂಡು ಹೂ ಸಿಗ್ತಾ ಇತ್ತು. ಆಗ ನನಗೆ ವಿಡಿಯೋ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಇವತ್ತು ನನಗೆ ತುಂಬ ಕಡಿಮೆ ಹೂ ಸಿಕ್ಕಿದೆ, ಹಾಗಾಗಿ ನನಗೀಗ ವಿಡಿಯೋ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇದೆ. ಹಾಗೆಯೇ ನಿಮ್ಮ ಇನ್ನೊಂದು ಪ್ರಶ್ನೆ, ನಿಮಗೆ ಕಟ್ಟೆ ರೇಟ್ ಸಿಗ್ತಾ ಉಂಟಾ ಅಂತ ಕೇಳಿದ್ರಿ. ಇದರ ಬಗ್ಗೆ ಸ್ವಲ್ಪ ಮಾತಾಡಲಿಕ್ಕಿದೆ, ಅದನ್ನು ಹೇಳಿ ನಾನು ಕಟ್ಟೆ ರೇಟ್ ಸಿಗ್ತದಾ ಇಲ್ವಾ ಅಂತ ಹೇಳ್ತೇನೆ. ಮೊದಲು ನಾನು ದಾರದಲ್ಲಿ ಈ ಹೂಗಳನ್ನು ಕಟ್ತಾ ಇದ್ದೆ. ಆಗ ಒಂದು ಶಾಪ್ಗೆ ಹೋಗಿ ನಾನು ಕಟ್ಟಿದಂತಹ ಹೂ ಸರಿಯಾಗಿದೆಯಾ ಅಂತ ಕೇಳಲಿಕ್ಕೆ ಹೋಗಿದ್ದೆ. ಆಗ ಅವರು ಈ ಹೂವಿಗೆ ಡಿಮಾಂಡ್ ಇದೆ, ನೀವು ಸೇಲ್ ಮಾಡಿ ಅಂತ ಹೇಳಿದರು. ಹಾಗಾಗಿ ನಾನು ಸೇಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೆ ನೀವು ಬಾಳೆದಾರದಲ್ಲೇ ಕಟ್ಟಿ ತನ್ನಿ ಅಂತ ಹೇಳಿದರು. ಆಗ ಮನೆಯಲ್ಲಿ ಸ್ವಲ್ಪ ಬಾಳೆದಾರ ಇದ್ದಿತ್ತು, ನಾನು ಅದರಲ್ಲಿ ಕಟ್ಟಿಕೊಂಡು ತೆಗೆದುಕೊಂಡು ಹೋದೆ. ಆದರೆ ಅದು ಸರಿಯಾಗಿ ಬಂದಿರಲಿಲ್ಲ. ಯಾಕಂದರೆ ನಾನು ಅಷ್ಟು ದಿನ ದಾರದಲ್ಲಿ ಕಟ್ತಾ ಇದ್ದೆ. ನಂತರ ಒಂದೇ ಸಲ ನಮಗೆ ಬಾಳೆದಾರದಲ್ಲಿ ಕಟ್ಟುವಾಗ ತುಂಬಾ ಪ್ರಾಬ್ಲಮ್ ಆಗ್ತದೆ, ಮಧ್ಯ ಮಧ್ಯದಲ್ಲಿ ಬಿದ್ದು ಹೋಗ್ತದೆ, ಲೂಸ್ ಆಗ್ತದೆ, ಹಾಗೆ ಹೂಗಳು ದೂರ ದೂರದಲ್ಲಿ ಬರ್ತದೆ. ಆಗ ಅವರು ನನಗೆ ಸ್ವಲ್ಪ ಸಜೆಷನ್ ಕೊಟ್ಟರು, ಈ ರೀತಿ ಕಟ್ಟಿದಾಗ ಉದುರಿ ಹೋಗ್ತದೆ, ಸ್ವಲ್ಪ ಹತ್ತಿರದಲ್ಲಿ ಕಟ್ಟಿ ತನ್ನಿ ಅಂತ ಹೇಳಿದರು. ಆಗ ನನಗೇನು ಕಟ್ಟೆ ರೇಟ್ ಕೊಡ್ತಾ ಇರಲಿಲ್ಲ, ಅವ್ರಿಗೆ ಎಷ್ಟು ಆಗ್ತದೆ ಅಷ್ಟು ಹಣ ಕೊಡ್ತಾ ಇದ್ರು. ನಾನು ಹೂ ಕಟ್ಟಿದ್ದು ಕೂಡ ಸ್ಟಾರ್ಟಿಂಗಲ್ಲಿ ಸರಿ ಆಗ್ತಾ ಇರಲಿಲ್ಲ. ಒಂದು 15 ದಿನದಲ್ಲಿ ನನಗೆ ಸರಿಯಾಗಿ ಹೂ ಕಟ್ಟಲು ಬಂತು, ನೀಟಾಗಿ ಬಂತು. ಅವರಿಗೆ ನಾನು ತುಂಬ ಸಮಯ ಕೊಡಲು ಆಗಲಿಲ್ಲ, ಯಾಕಂದರೆ ಅವರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ಅಂಗಡಿಯನ್ನು ಕ್ಲೋಸ್ ಮಾಡಿದರು. ಆಗ ನಾನು ಇನ್ನೊಂದು ಕಡೆ ಹೂವನ್ನು ಕೊಡಲು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗಲ್ಲಿ ಕೊಡುತ್ತಿದ್ದ ಶಾಪ್ನವರು ನನಗೆ ಕಟ್ಟೆ ರೇಟ್ ಕೊಡ್ತಾ ಇರಲಿಲ್ಲ, ಸ್ವಲ್ಪ ಕಡಿಮೆ ಹಣ ಕೊಡ್ತಾ ಇದ್ರು. ನಂತರ ನಾನು ಹೂವನ್ನು ಕೊಡುತ್ತಿದ್ದ ಶಾಪ್ನವರು ಕಟ್ಟೆ ರೇಟನ್ನೇ ನನಗೆ ಕೊಡ್ತಾ ಇದ್ರು. ಪೇಪರ್ನಲ್ಲಿ ಎಷ್ಟು ರೇಟ್ ಬರ್ತದೆ ಅಷ್ಟೇ ರೇಟನ್ನು ನನಗೆ ಕೊಡ್ತಾ ಇದ್ರು. ಆದರೆ ಈಗ ನಾನು 15 ದಿನದಿಂದ ಇನ್ನೊಬ್ಬರಿಗೆ ಕೊಡ್ತಾ ಇದ್ದೇನೆ. ಯಾಕಂದರೆ ಅವರಿಗೆ ತುಂಬ ಹೂ ಬರ್ತಾ ಇತ್ತು, ಅದನ್ನು ಅವರಿಗೆ ಸೇಲ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಅವರಿಗೆ ತುಂಬ ವೇಸ್ಟ್ ಆಗ್ತಾ ಇತ್ತು.
ಅವರು ನನ್ನ ಬಳಿ ನೀನು ಹೂವನ್ನು ತರೋದು ಬೇಡ, ನನಗೆ ಸೇಲ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಲಿಲ್ಲ. ಆದರೂ ನನಗೆ ಅವರ ಪರಿಸ್ಥಿತಿ ನೋಡಿ ನನಗೆ ತುಂಬಾ ಬೇಸರ ಆಯಿತು. ತುಂಬ ಹೂವು ಅವರಿಗೆ ಸೇಲ್ ಆಗದೆ ಹಾಗೆ ಉಳಿತಾ ಇತ್ತು. ಅದನ್ನು ನನಗೆ ತೋರಿಸ್ತಾ ಇದ್ರು. ನಾನು ಕೊಟ್ಟಂತಹ ಹೂವಿನಿಂದ ಅವರಿಗೆ ಪ್ರಯೋಜನ ಆದರೆ ತುಂಬಾ ಖುಷಿ ಆಗ್ತದೆ, ಆದರೆ ಅವರಿಗೆ ಲಾಸ್ ಆಗ್ತಾ ಇತ್ತು. ಹಾಗಾಗಿ ನಾನು ಡಿಸೈಡ್ ಮಾಡಿದೆ ಅವರಿಗೆ ಹೂವನ್ನು ಕೊಡುವುದು ಬೇಡ, ಅವರಿಗೆ ಸುಮ್ಮನೆ ಲಾಸ್ ಆಗ್ತಾ ಇದೆ ಅಂತ ಅಂದ್ಕೊಂಡೆ. ನಂತರ 2 ದಿನ ನಾನು ಹೂವನ್ನು ಸೇಲ್ ಮಾಡಲಿಲ್ಲ, ಮನೆಯಲ್ಲೇ ಇಟ್ಟುಕೊಂಡೆ. ಆ ಸಮಯದಲ್ಲಿ ನನ್ನ ಸಬ್ಸ್ಕ್ರೈಬರ್ ಒಬ್ಬರ ಕಾಲ್ ಬಂದಿತ್ತು. ಅವರು ನನ್ನ ಬಳಿ ಒಂದು 15ರಿಂದ 20 ಗಿಡಗಳನ್ನು ಪರ್ಚೇಸ್ ಮಾಡಿದರು. ಅದರಲ್ಲಿ ಸ್ವಲ್ಪ ಹೂ ಆಗ್ತಾ ಇದೆ, ನಾನು ಈಗ ಅದನ್ನು ಸೇಲ್ ಮಾಡ್ತಾ ಇದ್ದೇನೆ ಅಂತ ಕೂಡ ಅವ್ರು ಹೇಳಿದರು. ಮನೆಗೆ ಬಂದು ಹೂವನ್ನು ಕೊಂಡು ಹೋಗ್ತಾರೆ ಅಂತ ಹೇಳಿದರು. ನಂತರ ನಾನು ಅವರ ಬಳಿ ಕಾಂಟ್ಯಾಕ್ಟ್ ನಂಬರನ್ನು ತೆಗೆದುಕೊಂಡು ಅವರಿಗೆ ಕಾಲ್ ಮಾಡಿದೆ. ಅವರು ಈಗ ಮನೆಗೆ ಬಂದು ಹೂವನ್ನು ತೆಗೆದುಕೊಂಡು ಹೋಗ್ತಾರೆ. ಆದರೆ ಅವರು ನನಗೆ ಕಟ್ಟೆ ರೇಟನ್ನು ಕೊಡ್ತಾ ಇಲ್ಲ, ಯಾಕಂದರೆ ಅವರು ಇಲ್ಲಿಯ ತನಕ ಬಂದು ಹೂವನ್ನು ತೆಗೆದುಕೊಂಡು ಹೋಗ್ತಾರೆ. ಅವರು ಅವರದೇ ಆದ ಒಂದು ರೇಟ್ನಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ತುಂಬ ಕಡಿಮೆ ಏನು ಕೊಡ್ತಾ ಇಲ್ಲ, ಸಾಧಾರಣ ರೇಟ್ನಲ್ಲಿ ಅವರು ಪರ್ಚೇಸ್ ಮಾಡ್ತಾ ಇದ್ದಾರೆ. ನನಗೆ ಸಾಧಾರಣ ಅಮೌಂಟ್ ಸಿಗ್ತಾ ಇದೆ, ಕಟ್ಟೆ ರೇಟೇ ನನಗೆ ಸಿಗ್ತಾ ಇಲ್ಲ, ಸ್ವಲ್ಪ ಕಡಿಮೆ ರೇಟ್ ಸಿಗ್ತಾ ಇದೆ. ನೀವು ಕೇಳಿದಂತಹ ಪ್ರಶ್ನೆಗೆ ಸ್ವಲ್ಪ ಲಾಂಗ್ ಆಗಿ ಉತ್ತರಿಸಿದ್ದೇನೆ, ಯಾಕಂದರೆ ನನಗೆ ಇದಿಷ್ಟು ವಿಷಯವನ್ನು ಹೇಳಲೇಬೇಕಾಗಿತ್ತು. ಯಾಕಂದರೆ ನಾನು 2-3 ಕಡೆ ಕೊಟ್ಟಿದ್ದೇನೆ, ಅದರ ಅನುಭವವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ನಾನು ಇಷ್ಟು ಲಾಂಗ್ ಆಗಿ ಆನ್ಸರನ್ನು ಮಾಡಿದ್ದೇನೆ. ಮಲ್ಲಿಗೆ ಕೃಷಿ ಅಂದರೆ ಕೇವಲ ಗಿಡವನ್ನು ನಟ್ಟು ಅದರಲ್ಲಿ ಹೂವನ್ನು ಪಡೆಯುವುದು ಮಾತ್ರವಲ್ಲ, ನಾವು ಪಡೆದಂಥ ಹೂವನ್ನು ಕಟ್ಟಿ ನಾವು ಅದನ್ನು ಮಾರುಕಟ್ಟೆಗೆ ನೀಡುವುದು ಒಂದು ದೊಡ್ಡ ವಿಷಯ ಅಂತ ಹೇಳಬಹುದು. ನಾನು ಕಳೆದ ಮಾರ್ಚಿನಿಂದ ಹೂವನ್ನು ಸೇಲ್ ಮಾಡ್ತಾ ಇದ್ದೇನೆ. ಈಗ ಏಪ್ರಿಲ್ ಬಂತು, ಅಂದರೆ ಕೇವಲ ಒಂದು ವರ್ಷದಲ್ಲಿ ನಾನು 3 ಶಾಪ್ಗಳನ್ನು ಬದಲಾಯಿಸಿದ್ದೇನೆ. ಅದಕ್ಕೆ ರೀಸನ್ ಏನು ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ನನ್ನ ಹೆಚ್ಚಿನ ವಿಡಿಯೋಸ್ಗಳಲ್ಲಿ ಮಲ್ಲಿಗೆ ಕೃಷಿಯನ್ನು ಮಾಡುವಾಗ ನಮಗೆ ತುಂಬಾ ಪ್ರಾಬ್ಲಮ್ಸ್ಗಳು ಬರ್ತದೆ ಅಂತ ಹೇಳ್ತಾ ಇರ್ತೇನೆ. ಹಾಗೆ ನಾವು ಕೃಷಿಯನ್ನು ಮಾಡುವಾಗ ಮಾತ್ರವಲ್ಲದೆ ನಾವು ಅದನ್ನು ಮಾರುಕಟ್ಟೆಗೆ ನೀಡುವಾಗಲೂ ಕೂಡ ನಮಗೆ ತುಂಬಾ ಪ್ರಾಬ್ಲಮ್ಸ್ಗಳು ಎದುರಾಗ್ತದೆ, ನಾವು ಅದನ್ನು ಫೇಸ್ ಮಾಡಲೇಬೇಕಾಗ್ತದೆ. ಹಾಗೆ ಒಂದು ಮಂತಿಗೆ ನಿಮಗೆ ಮಿನಿಮಮ್ ಅಂದರೆ ಎಷ್ಟು ಹಣ ಬರ್ತದೆ ಅಂತ ಕೇಳಿದ್ರಿ. ಈಗ ನಾನು ನನ್ನ ಹಿಂದಿನ ತಿಂಗಳು ಅಂದರೆ ಮಾರ್ಚ್ ತಿಂಗಳ ಒಂದು ಲೀಸ್ಟನ್ನು ತೋರಿಸ್ತೇನೆ, ನನಗೆ ಎಷ್ಟು ಹಣ ಬಂದಿದೆ ಅಂತ. ಇಲ್ಲಿ ನಾನು ಮಾರ್ಚ್ ತಿಂಗಳ ಒಂದು ಲೀಸ್ಟನ್ನು ತೋರಿಸ್ತಾ ಇದ್ದೇನೆ, ನನಗೆ ಎಷ್ಟು ಹಣ ಬಂದಿದೆ ಅಂತ. ಆದರೆ ನಾನು ಇಲ್ಲಿ ಮಧ್ಯದಲ್ಲಿ ಸ್ವಲ್ಪ ದಿನಗಳ ಕಾಲ ಹೂವನ್ನು ಸೇಲ್ ಮಾಡಲಿಲ್ಲ, ಯಾಕಂದರೆ ಮಕ್ಕಳಿಗೆ ಎಕ್ಸಾಮ್ ಇತ್ತು. ಹಾಗಾಗಿ ನಾನು ಹೂವನ್ನು ತೆಗೆದು ಕಟ್ಟಲಿಕ್ಕೆ ಹೋಗಲಿಲ್ಲ, ಮಕ್ಕಳಿಗೆ ಓದಿಸುವುದೇ ನನಗೆ ಮುಖ್ಯವಾಗಿತ್ತು. ಹಾಗಾಗಿ ಹೂವನ್ನು ಸೇಲ್ ಮಾಡಿ ಇರಲಿಲ್ಲ. ನೋಡಿ, 16ನೇ ತಾರೀಕು ಕೊಟ್ಟಿದ್ದೇನೆ. ಹಾಗೆ ನಂತರ ನಾನು 26ನೇ ತಾರೀಕು ಕೊಟ್ಟಿದ್ದು, 17ರಿಂದ 25ನೇ ತಾರೀಕು ತನಕ ಕೊಡಲಿಲ್ಲ. ಅದರ ನಂತರ ನೋಡಿ 27ನೇ ತಾರೀಕು ಕೊಡಲಿಲ್ಲ ನಾನು. 28ನೇ ತಾರೀಕಿಂದ ಅವರು ಇಲ್ಲಿಗೆ ಬಂದು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಅಮೌಂಟ್ ಕಡಿಮೆ ಬಂದಿದೆ.
ಟೋಟಲ್ ಆಗಿ ನನಗೆ ಇಲ್ಲಿ 2376 ರೂಪಾಯಿ ಸಿಕ್ಕಿದೆ ಒಂದು ತಿಂಗಳಿಗೆ. ಇಲ್ಲಿ ನಾನು 10 ದಿನಗಳ ಕಾಲ ಹೂವನ್ನು ಕೊಡಲಿಲ್ಲ, ಹಾಗಾಗಿ ಇಲ್ಲಿ 31 ದಿನ ಅಲ್ಲ, 21 ದಿನಕ್ಕೆ ನನಗೆ 2376 ರೂಪಾಯಿ ಸಿಕ್ಕಿದೆ. ಪ್ರತಿ ತಿಂಗಳು ನನಗೆ ಎಷ್ಟೇ ಸಿಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ, ಕೆಲವೊಮ್ಮೆ ತುಂಬ ಜಾಸ್ತಿ ಸಿಗ್ತದೆ. ಅಂದರೆ ಜಾಸ್ತಿ ಅಂದರೆ ನನಗೆ ಒಂದು 5,000 ಸಿಕ್ಕಿತ್ತು ಅಷ್ಟೇ, ಅದಕ್ಕಿಂತ ಜಾಸ್ತಿ ಹಣ ಸಿಕ್ಕಿಲ್ಲ. ಕಡಿಮೆ ಹಣ ನನಗೆ ಜನವರಿಯಲ್ಲಿ ಸಿಕ್ಕಿದ್ದು, ಆಗ ನನಗೆ 970 ರೂಪಾಯಿ ಸಿಕ್ಕಿರಬಹುದು. ಯಾಕಂದರೆ ಆಗ ನನ್ನ ಗಿಡಗಳು ತುಂಬ ಹಾಳಾಗಿತ್ತು, ಸ್ವಲ್ಪ ಸ್ವಲ್ಪವೇ ಹೂ ಸಿಗ್ತಾ ಇತ್ತು. ಕೆಲವೊಂದು ದಿನ ಒಂದು ಲೈನ್ ಕೂಡ ಸಿಕ್ಕಿರಲಿಲ್ಲ, ಆಗ ನಾನು ಅದನ್ನು ಸೇಲ್ ಮಾಡಿರಲಿಲ್ಲ. ಹಾಗಾಗಿ ನನಗೆ ಕೇವಲ 970 ರೂಪಾಯಿ ಸಿಕ್ಕಿತ್ತು. ಹಾಗೆಯೇ ನಾನು ಕಳೆದ ವರ್ಷ ಜುಲೈಯಿಂದ ಡಿಸೆಂಬರ್ ತನಕ ನಾನು ಹೂವನ್ನು ಸೇಲ್ ಮಾಡೇ ಇರಲಿಲ್ಲ. ಯಾಕಂದರೆ ನಾನು ಗಿಡವನ್ನು ಮಳೆ ಬರುವಾಗ ಸೈಡ್ನಲ್ಲಿ ಇಟ್ಟಿದ್ದೆ, ಆಗ ಹೂಗಳೇ ಆಗ್ತಾ ಇರಲಿಲ್ಲ. ನನ್ನ ಹಳೆ ಸಬ್ಸ್ಕ್ರೈಬರ್ಸ್ಗಳಿಗೆ ಇದು ಗೊತ್ತಿರ್ತದೆ, ಯಾಕಂದರೆ ನಾನು ಆ ವಿಡಿಯೋವನ್ನು ಶೇರ್ ಮಾಡಿಕೊಂಡಿದ್ದೇನೆ. ಹಾಗೆ ನವರಾತ್ರಿಯಲ್ಲಿ ನನ್ನ ಕಾಲು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ನಾನು ರೆಸ್ಟ್ನಲ್ಲಿದ್ದೆ. ಹಾಗಾಗಿ ನಾನು ಡಿಸೆಂಬರ್ನಿಂದ ಹೂವನ್ನು ಕೊಡಲು ಸ್ಟಾರ್ಟ್ ಮಾಡಿದ್ದೆ. ಆವಾಗಲೂ ಕೂಡ ನನ್ನ ಗಿಡಗಳು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಯಾಕಂದರೆ ನಾನು ಅದನ್ನು ಬಿಸಿಲಿಗೆ ಇಟ್ಟಿರಲಿಲ್ಲ. ಹಾಗಾಗಿ ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ಹೂವು ಆಗ್ತಾಯಿತ್ತು. ಈಗ ಫೆಬ್ರವರಿಯಿಂದ ನನಗೆ ಒಳ್ಳೆಯ ರೀತಿಯಲ್ಲಿ ಹೂವು ಆಗ್ತಾ ಇದೆ. ಅದು ನಾನು ರೀಪಾಟಿಂಗ್ ಮಾಡಿದ ನಂತರ ನನಗೆ ಒಳ್ಳೆಯ ರಿಸಲ್ಟ್ ಬರ್ತಾ ಇದೆ. ಅದಕ್ಕೂ ಮೊದಲು ನನ್ನ ಗಿಡಗಳು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಕಳೆದ ವರ್ಷ ಜನವರಿಯಿಂದ ನನ್ನ ಗಿಡಗಳಿಂದ ನಾನು ಹೂವನ್ನು ತೆಗೆಯಲು ಪ್ರಾರಂಭಿಸಿದ್ದೆ. ಆದರೆ ನಾನು ಇದನ್ನು ಹಾಬಿಯಾಗಿ ಸ್ಟಾರ್ಟ್ ಮಾಡಿರುವುದರಿಂದ ಅದನ್ನು ಸೇಲ್ ಮಾಡಲಿಕ್ಕೆ ಹೋಗಲಿಲ್ಲ. ನಾನು ಮಾರ್ಚಿಂದ ಹೂವನ್ನು ಸೇಲ್ ಮಾಡಲಿಕ್ಕೆ ಪ್ರಾರಂಭಿಸಿದ್ದು. ಮಧ್ಯದಲ್ಲಿ ಒಂದು ತಿಂಗಳು ನಾನು ಹೂವನ್ನು ದೇವಸ್ಥಾನಗಳಿಗೆ ನೀಡ್ತಾ ಇದ್ದೆ. ಮಾರ್ಚಿನಿಂದ ನಾನು ಹೂವನ್ನು ಸೇಲ್ ಮಾಡಲು ಪ್ರಾರಂಭಿಸಿದೆ. ಆದರೆ ನಾನು ಜುಲೈ ತನಕ ಮಾತ್ರ ಅದನ್ನು ಸೇಲ್ ಮಾಡಿದೆ. ನಂತರ ನನಗೆ ಸೇಲ್ ಮಾಡಲು ಆಗಿಲ್ಲ. ನಂತರ ನಾನು ಡಿಸೆಂಬರ್ ಎಂಡಿಂದ ಪುನಃ ಸೇಲ್ ಮಾಡಲು ಪ್ರಾರಂಭಿಸಿದೆ. ಈಗ ಮಾರ್ಚ್ ಬಂತು. ಹೀಗೆ ನಾನು ಸ್ವಲ್ಪ ಸಮಯ ಮಾತ್ರ ಹೂವನ್ನು ಸೇಲ್ ಮಾಡ್ತಾ ಇದ್ದೇನೆ. ನಾನು ಹೂವನ್ನು ಸೇಲ್ ಮಾಡಲು ಪ್ರಾರಂಭಿಸಿ ಒಂದು ವರ್ಷ ಆದರೂ ಕೂಡ ನಾನು ಕಂಪ್ಲೀಟಾಗಿ ಒಂದು ವರ್ಷ ಹೂವನ್ನು ಸೇಲ್ ಮಾಡಿಲ್ಲ. ಕೆಲವೊಂದು ತಿಂಗಳು ನನಗೆ ಸೇಲ್ ಮಾಡಲಿಕ್ಕೆ ಆಗಲಿಲ್ಲ. ಮಳೆಗಾಲದಿಂದ ಡಿಸೆಂಬರ್ ತನಕ ನಾನು ಹೂವನ್ನು ಸೇಲ್ ಮಾಡಿರಲಿಲ್ಲ. ನಾನು ಈ ಮಲ್ಲಿಗೆ ಕೃಷಿಗಾಗಿ ಇನ್ವೆಸ್ಟ್ ಮಾಡಿದಂಥ ಹಣ ನನಗೆ ಬಂದಿದೆ. ಹಾಗೆ ನನಗೆ ಎಕ್ಸ್ಟ್ರಾ ಸ್ವಲ್ಪ ಲಾಭನೂ ಕೂಡ ಬಂದಿದೆ. ಅದರಲ್ಲಿ ನಾನು ಈ ಟಬ್ಗಳನ್ನು ಪರ್ಚೇಸ್ ಮಾಡಿದ್ದೆ. ಈ ಮಲ್ಲಿಗೆ ಕೃಷಿಯಲ್ಲಿ ಸ್ವಲ್ಪ ಲಾಭ ಬರ್ತದೆ, ಆದರೆ ತುಂಬ ಲಾಭ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಕೆಲವೊಬ್ಬರಿಗೆ ತುಂಬ ಲಾಭ ಬಂದಿರಬಹುದು. ಈ ಮಲ್ಲಿಗೆ ಕೃಷಿಯಲ್ಲಿ ನಾವು ಹಾಕಿದಂತಹ ಇನ್ವೆಸ್ಟ್ಮೆಂಟ್ ನಮಗೆ ಬಂದೇ ಬರ್ತದೆ. ಆದರೆ ಕೆಲವರಿಗೆ ಬೇಗ ಸಿಗ್ತದೆ, ಇನ್ನು ಕೆಲವರಿಗೆ ಸ್ವಲ್ಪ ಕಾಯಬೇಕಾಗ್ತದೆ. ಹಾಗೆಯೇ ಈ ಮಲ್ಲಿಗೆ ಕೃಷಿಯಿಂದ ನಮಗೆ ಮುಖ್ಯವಾಗಿ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ. ಮಲ್ಲಿಗೆ ಗಿಡಗಳೊಂದಿಗೆ ಇರುವಾಗ ನಮಗೆ ತುಂಬಾ ಖುಷಿ ಆಗ್ತದೆ. ನಾನು ಇದನ್ನು ಹಾಬಿಯಾಗಿ ಪ್ರಾರಂಭಿಸಿದ್ದು, ಈಗ ಸ್ವಲ್ಪ ಇದರಿಂದ ಇನ್ಕಮ್ ಕೂಡ ಬರ್ತಾ ಇದೆ. ಈ ಮಲ್ಲಿಗೆ ಕೃಷಿಗಾಗಿ ನಾನು ತಿಂಗಳಿಗೆ ಹೆಚ್ಚಿಗೆ ಅಂದರೆ 300ರಿಂದ 400 ರೂಪಾಯಿ ಖರ್ಚು ಮಾಡಿರ್ತೇನೆ. ನೆಲಗಡಲೆ ಹಿಂಡಿಯನ್ನು ನಾನು ಕೇವಲ 2 kg ಮಾತ್ರ ಹಾಕ್ತೇನೆ, ತುಂಬ ಏನೂ ಹಾಕಲಿಕ್ಕೆ ಹೋಗುವುದಿಲ್ಲ.
ಹಾಗೆಯೇ ಹುಳಗಳಿಗಾಗಿ ಹಾಕುವಂತಹ ಸ್ಪ್ರೇಯನ್ನು ನಾನು ತುಂಬ ಹಿಂದೆ ಪರ್ಚೇಸ್ ಮಾಡಿದ್ದು, ಅದನ್ನೇ ನಾನು 15 ದಿನಕ್ಕೊಮ್ಮೆ ಹಾಕ್ತಾ ಇದ್ದೇನೆ. ಹಾಗೆ ನಾನು ಆರ್ಗ್ಯಾನಿಕ್ ಗೊಬ್ಬರವನ್ನು ಒಂದು ಗಿಡಕ್ಕೆ 1 ಸ್ಪೂನ್ ಮಾತ್ರ ಹಾಕ್ತೇನೆ. ಹಾಗಾಗಿ ನನಗೆ ಒಂದು ತಿಂಗಳಿಗೆ 1 kg ಸಾಕಾಗ್ತದೆ. ಹೀಗೆ ನಮಗೆ ತಿಂಗಳಿಗೆ 2300 ರೂಪಾಯಿ ಸಿಕ್ಕಿದ್ರೂ ಕೂಡ 2000 ರೂಪಾಯಿ ನಮಗೆ ಲಾಭನೇ ಆಗಿರ್ತದೆ. ಬೇರೆಯವರಿಗೆ ತುಂಬ ಜಾಸ್ತಿನೇ ಸಿಗ್ತದೆ. ಇದು ನನ್ನ ಮಿನಿಮಮ್ ಅಮೌಂಟ್ ಅಂತ ಹೇಳಬಹುದು, 2300 ರೂಪಾಯಿ. ಯಾಕಂದರೆ ನಾನು 10 ದಿನಗಳ ಕಾಲ ಹೂವನ್ನು ಸೇಲ್ ಮಾಡಿರಲಿಲ್ಲ. ಕೆಲವರಿಗೆ ಅನಿಸಬಹುದು ಇಷ್ಟು ಕಷ್ಟಪಟ್ಟು ತಿಂಗಳಿಗೆ 2000 ಮಾತ್ರ ಇನ್ಕಮ್ ಬರ್ತಾ ಇದೆ ಅಂತ. ಆದರೆ ನಾನು ಇದನ್ನು ಕಷ್ಟಪಟ್ಟು ಮಾಡಿರಬಹುದು, ಆದರೆ ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೇನೆ. ಇದರಿಂದ ನನಗೆ ಮನಸ್ಸಿಗೆ ತುಂಬಾ ನೆಮ್ಮದಿ ಇದೆ, ಖುಷಿ ಇದೆ. ಹಾಗೆ ನಾನು ಇದನ್ನು ಹಾಬಿಯಾಗಿ ಮಾಡ್ತಾ ಇದ್ದೇನೆ. ನನ್ನ ಫ್ರೀ ಟೈಮಲ್ಲಿ ಮಾತ್ರ ನಾನು ಇದನ್ನು ಮಾಡ್ತಾ ಇದ್ದೇನೆ. ನೀವು ನೋಡಿರಬಹುದು, ನಾನು ಎಕ್ಸಾಮ್ ಟೈಮಲ್ಲಿ ಈ ಹೂವನ್ನು ತೆಗೆದು ಕಟ್ಟಿ ಸೇಲ್ ಮಾಡಿರಲಿಲ್ಲ. ಹಾಗೆ ಸಂಬಂಧಿಕರ ಫಂಕ್ಷನ್ ಏನಾದರೂ ಇದ್ದರೆ ನಾನು ಅಲ್ಲಿಗೂ ಕೂಡ ಹೋಗ್ತೇನೆ. ನಾನು ಇದನ್ನು ತೆಗೆದು ಕಟ್ಟಿ ಸೇಲ್ ಮಾಡೋಲ್ಲ, ಹಾಗೆ ಬಿಟ್ಟು ಹೋಗ್ತೇನೆ. ಸಂಜೆ ಬಂದು ತೆಗೆದು ಕಟ್ತೇನೆ. ಹೀಗೆ ನಾನು ಇದನ್ನು ಮೇನ್ ಬಿಸ್ನೆಸ್ ಆಗಿ ತೆಗೆದುಕೊಂಡಿಲ್ಲ, ಫ್ರೀ ಟೈಮಲ್ಲಿ ಇದನ್ನು ಮಾಡ್ತೇನೆ. ಇದರಿಂದ ಎಷ್ಟೇ ಇನ್ಕಮ್ ಸಿಕ್ಕಿದ್ರೂ ಕೂಡ ನನಗೆ ಬೇಸರ ಇಲ್ಲ. ಕೆಲವೊಮ್ಮೆ ಕಡಿಮೆ ಸಿಗ್ತದೆ, ಕೆಲವೊಮ್ಮೆ ಜಾಸ್ತಿ ಸಿಗ್ತದೆ. ಹೀಗೆ ನೀವು ಕೇಳಿದಂತಹ ಪ್ರಶ್ನೆಗೆ ನಾನು ಆನ್ಸರನ್ನು ಮಾಡಿದ್ದೇನೆ ಅಂತ ಅಂದ್ಕೊಳ್ತೇನೆ. ಸ್ವಲ್ಪ ಲಾಂಗ್ ಆಗಿರಬಹುದು, ಆದರೆ ಕೆಲವೊಂದು ವಿಷಯವನ್ನು ಹೇಳಲೇಬೇಕಾಗ್ತದೆ, ಹಾಗಾಗಿ ಹೇಳಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.